ಆಲ್ಮಟ್ಟಿ ಡ್ಯಾಮ್ ಮುಗಿಬೇಕಾದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಾಗಿದ್ರೆ ಅದು ಎಸ್ ಎಂ ಕೃಷ್ಣರವ್ರಿಗೆ ಸಲ್ಲಬೇಕಾಗ್ತದೆ.
Somanahalli Mallaiah Krishna, S M Krishna ರಾಜ್ಯ ಕಂಡ ಅಪ್ರತಿಮ ಆಡಳಿತಗಾರ, ಸಜ್ಜನಿಕೆಯ ರಾಜಕಾರಣಿ, ಅಜಾತಶತ್ರು, ಹತ್ತು ಹಲವು ಖಾತೆಗಳನ್ನು ನಿರ್ವಹಿಸಿಯೂ ಕೂಡ ಆಗರ್ಭ ಶ್ರೀಮಂತನಾಗಿದ್ದೂ ಕೂಡ ಅತ್ಯಂತ ಸರಳತೆ ಸಹಜತೆಯಿಂದ ಬದುಕಿದ ಶ್ರೇಷ್ಠ ರಾಜಕಾರಣಿ S M Krishna ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಿದ್ದಾರೆ. ಆದರೆ ನಾವು ಪ್ರತಿನಿತ್ಯ ನೆನೆಯಬೇಕಾದಂಥ ಅದೆಷ್ಟೋ ಕೆಲಸಗಳನ್ನು ಮಾಡಿ ಹೋಗಿದ್ದಾರೆ S M Krishna. S M Krishna ಒಂದು ಪಕ್ಷದ ಚಿಹ್ನೆಯ ಅಡಿ ವ್ಯಕ್ತಿಯಾಗಿ ಉಳಿದುಕೊಳ್ಳಿಲ್ಲ, ಒಂದು ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ ಉಳಿದುಕೊಳ್ಳಿಲ್ಲ, ಅವರು ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗಲಿಲ್ಲ. ಹಾಗಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಂತು ಗೆದ್ದು ಮತ್ತೆ ಮತ್ತೆ ಉನ್ನತ ಹುದ್ದೆಗಳನ್ನು ನಿಭಾಯಿಸಿ ತಾನೊಬ್ಬ ಯಶಸ್ವಿ ರಾಜಕಾರಣಿ ಅನಿಸಿಕೊಂಡವರಲ್ಲ. S M Krishna ಬಯಸಿದ್ದಿದ್ರೆ ಆಗರ್ಭ ಶ್ರೀಮಂತರಾಗಿ ಜೀವನವನ್ನ ಎಂಜಾಯ್ ಮಾಡಬಹುದಿತ್ತು. ಆದರೆ ಎಸ್ ಎಂ ಕೃಷ್ಣರಿಗೆ ತಂದೆ ಮಲ್ಲಯ್ಯರಂತೆ ಜನಸಾಮಾನ್ಯರ ಬಗ್ಗೆ ಕಾಳಜಿ ಇತ್ತು. ಮಲ್ಲಯ್ಯರು ಜನಪ್ರತಿನಿಧಿ ಆಗಿದ್ದರೂ ಆಗಿನ ಮೈಸೂರು ಜನಪ್ರತಿನಿಧಿ ಮಹಾಸಭಾದಲ್ಲೇ ಅವರು ರಾಜಕಾರಣದ ಆರಂಭವನ್ನು ಪಡ್ಕೊಂಡಿದ್ರು. ತಂದೆಯ ರೀತಿಯಲ್ಲೇ ಮಗ ಕೂಡ ಬಹಳಷ್ಟು ಘನತೆ ಗಾಂಭೀರ್ಯದ ಹುದ್ದೆಗಳನ್ನು ನಿಭಾಯಿಸಿ ಮುಖ್ಯಮಂತ್ರಿ ಅಂದರೆ ಹೀಗಿರಬೇಕು ಅನ್ನುವ ಹಿರಿಮೆ ಗರಿಮೆಯನ್ನು ಪಡ್ಕೊಂಡ್ರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ವಾಷಿಂಗ್ಟನ್ನಿಂದ ಎಜುಕೇಷನನ್ನು ಮುಗಿಸಿ ಬಂದಂತಹ S M Krishna ನೇರವಾಗಿ ಒಂದೇ ವರ್ಷದಲ್ಲಿ ರಾಜಕೀಯಕ್ಕೆ ಧುಮುಕಿದರು. ಅವರ ರಾಜಕೀಯ ಶುರುವಾಗಿದ್ದು ಗೆಲುವಿನಿಂದ. ಗೆಲುವಿನಿಂದ ಶುರುವಾದ ರಾಜಕೀಯದ ಅದೇ ಓಘವನ್ನು ಮುಂದುವರಿಸ್ಕೊಂಡು ಹೋದರು S M Krishna. ಮೊದಲ ಅವಧಿಯಲ್ಲೇ ವಿಧಾನಸಭೆಗೆ ಆಯ್ಕೆಯಾದರು, ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿದ್ರು. ಎರಡನೇ ಅವಧಿಗೆ ಅವರು ಎರಡನೇ ಚುನಾವಣೆಯಲ್ಲೇ ಲೋಕಸಭೆಗೆ ಆಯ್ಕೆಯಾದರು. ಅಲ್ಲೇ ಇಂದಿರಾ ಗಾಂಧಿಯವರಿಗೆ ಮೆಚ್ಚುಗೆಯನ್ನು ಪಡ್ಕೊಂಡಂಥ ಒಬ್ಬ ನಾಯಕ ಅಂದಿನಿಂದಲೇ ಆಗೋದಕ್ಕೆ ಶುರುವಾದರು S M Krishna. S M Krishna ದೇಶದ ಮಟ್ಟದಲ್ಲಿ ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದಕ್ಕಿಂತ ಹೆಚ್ಚು Karnataka ದ ಮುಖ್ಯಮಂತ್ರಿಯಾಗಿ ಕೇವಲ ಒಂದೇ ಅವಧಿಯಲ್ಲಿ, ಹಲವು ಮುಖ್ಯಮಂತ್ರಿಗಳು ಎರಡೆರಡು ಅವಧಿಯಲ್ಲಿ ಮಾಡಲಾಗದ್ದನ್ನು S M Krishna ಒಂದೇ ಅವಧಿಯಲ್ಲಿ ಮಾಡಿ ತೋರಿಸಿದ್ರು. ಅದು ಎಸ್ ಎಂ ಕೃಷ್ಣರ ಸಾಧನೆ. ಇವತ್ತು ಮಹಿಳೆಯರು, ಬಡವರು, ರೈತರು, ಯುವಕರು ಅಂತ ಗಂಟೆಗಟ್ಟಲೆ ಭಾಷಣವನ್ನು ಬಿಗಿಯುವಂಥ ಮುಖ್ಯಮಂತ್ರಿಗಳ ನಡುವೆ ಕೇವಲ ಐದೇ ವರ್ಷಗಳಲ್ಲಿ ಮಹಿಳೆಯರಿಗೆ S M Krishna ಸ್ತ್ರೀ ಶಕ್ತಿ ಸಂಘಗಳ ಮುಖಾಂತರ ದೊಡ್ಡ ಶಕ್ತಿಯನ್ನು ತುಂಬಿದ್ರು. ಸಂಘಗಳು ಶುರುವಾಗಿದ್ದೆ ಮಹಿಳೆಯರು ಮನೆಯಿಂದ ಹೊರಗೆ ಬಂದು ತಮ್ಮದೇ ಆದ ಸಂಘಟನೆಯನ್ನು ಶುರು ಮಾಡಿಕೊಂಡಿದ್ದೆ S M Krishna ಕಾಲದಲ್ಲಿ. ಮಹಿಳೆಯರು ಮನೆಯಿಂದ ಹೊರಗೆ ಬರೋಕೆ ಸಾಧ್ಯ ಆಗಿದ್ದೆ ಎಸ್ ಎಂ ಕೃಷ್ಣರ ಕಾಲದಲ್ಲಿ. ಇನ್ನು ಉತ್ತರ Karnataka ಎಷ್ಟು ಹಿಂದುಳಿದಿತ್ತು ಅಂದರೆ ರಾಜಕೀಯವಾಗಿ ಮಹತ್ವವೇ ಇಲ್ಲದೆ, ಅಭಿವೃದ್ಧಿಗೂ ಕೂಡ ಯಾವುದೇ ರೀತಿಯಲ್ಲಿ ಒಳಗಾಗದೆ ಇನ್ನು ಬರಗಾಡಾಗಿ ಉಳ್ಕೊಂಡಿದ್ದಂತಹ ಉತ್ತರ Karnataka ಕ್ಕೆ ನಂಜುಂಡಪ್ಪ ವರದಿಯನ್ನ ಮಾಡಿಸಿ ಆ ವರದಿಯನ್ನ ಜಾರಿ ಮಾಡಿ ಅದಕ್ಕೆ ಬೇಕಾದಂತಹ ಹಣವನ್ನು ಕೊಟ್ಟಂಥವ್ರು S M Krishna. ಇವತ್ತು ವಿಧಾನಸಭೆಯಲ್ಲಿ ಪ್ರತಿಯೊಬ್ಬ ಶಾಸಕರು ಕೂಡ ಮಾತಾಡುವಾಗ ನಂಜುಂಡಪ್ಪ ವರದಿಯಲ್ಲಿ ನಮ್ಮ ತಾಲೂಕು ಅತ್ಯಂತ ಹಿಂದುಳಿದಿರುವಂಥ ತಾಲೂಕು, ಅಲ್ಲಿಗೆ ಹೆಚ್ಚಿನ ಅನುದಾನ ಬೇಕು ಅಂತ ಒಂದು ಮಾನದಂಡವನ್ನು ಇಟ್ಕೊಂಡು ಪ್ರತಿಪಾದಿಸ್ತಾರೆ ಅಂದರೆ ಅದನ್ನು ಮಾಡಿದ್ದು S M Krishna. S M Krishna ಕಾಲದಲ್ಲಿ ಉತ್ತರ Karnataka ದ ಜೀವನದ ಈ ಕೃಷ್ಣಗೆ ಜೀವ ಬಂತು.
ಇವತ್ತು ನೋಡ್ರಿ, ಇವತ್ತು ನಮ್ಮ ಕೂಗು ಏನಿರ್ತೇವೆ ಇಲ್ಲಿ, ಕೃಷ್ಣ ಯೋಜನೆ ಪೂರ್ಣ ಆಗಿಲ್ಲ, ಕೃಷ್ಣ ಯೋಜನೆ ಹಿಂಗಾಗ್ಬೇಕು ಹಂಗಾಗ್ಬೇಕಂತೆಲ್ಲ ಹೇಳ್ತೀವಿ. ಕೃಷ್ಣ ಯೋಜನೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಲ್ಮಟ್ಟಿ ಡ್ಯಾಮ್ ಕನ್ಸ್ಟ್ರಕ್ಷನ್ಗೆ ಅಡಿಗಲ್ ಹಾಕಿದ್ರೆ ಏನೋ ಖರೆ, ಆದರೆ ಆಲ್ಮಟ್ಟಿ ಡ್ಯಾಮ್ ಮುಗಿಬೇಕಾದ್ರೆ ಅತ್ಯಂತ ಸಂಪೂರ್ಣವಾಗಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕಾಗಿದ್ರೆ ಅದು ಎಸ್ ಎಂ ಕೃಷ್ಣರವ್ರಿಗೆ ಸಲ್ಲಬೇಕಾಗ್ತದೆ. S M Krishna ಅವರ ಕಾಲದೊಳಗನ S M Krishna ಅಧಿಕಾರಕ್ಕೆ ಬಂದಾಗ ಅವಾಗ ನನಗೆ ಮಾರ್ಗದರ್ಶನ ಮಾಡಿ, ರಾಜ್ಯಕ್ಕೆ ಮಾರ್ಗದರ್ಶನ ಮಾಡಿ ಏಳ್ನೂರ ಇಪ್ಪತ್ತೊಂಬತ್ತು ಟಿ ಎಮ್ ಸಿಗಳಿಗೆ ಯೋಜನೆಯನ್ನು ತಯಾರು ಮಾಡಿ, ಎ ಸ್ಕೀಮನ್ನು ಕಂಪ್ಲೀಟ್ ಮಾಡಿ, ಆ ಎಲ್ಲ ಯೋಜನೆಗಳನ್ನು ಚಾಲನೆ ಕೊಟ್ಟಂಥ ಯಾರು ಧೀಮಂತ ನಾಯಕ ಇದ್ದರೆ ಅದು ಸನ್ಮಾನ್ಯ S M Krishna.
ಭದ್ರಾ ಮೇಲ್ದಂಡೆ ಯೋಜನೆಗೆ ಕೂಡ S M Krishna ಸಮ್ಮತಿಸಿದ್ರು. ನಿಜಲಿಂಗಪ್ಪ ಅವರ ಮರಣ ನಂತರ ಅವರ ಮಾತಿನಂತೆ ಭದ್ರಾ ಮೇಲ್ದಂಡೆಗೆ ಕೂಡ ಅವರ ಇಚ್ಛಾಶಕ್ತಿಯನ್ನ ಪ್ರಯೋಗಿಸಿದ್ರು. ಅಲ್ಲಿ ಕೂಡ ಮಧ್ಯ Karnataka ಭಾಗದ ಚಿತ್ರದುರ್ಗ ಹಾಗೆ ತುಮಕೂರು ಭಾಗದ ಜನರಿಗೆ ನೀರಾವರಿಯನ್ನ ದೊರಕಿಸಿಕೊಟ್ರು. ಎಚ್ ಕೆ ಪಾಟೀಲ್ರೇ ಹೇಳೋ ಪ್ರಕಾರ, ಆವತ್ತಿನ S M Krishna ಸರ್ಕಾರದಲ್ಲಿದ್ದ ನೀರಾವರಿ ಸಚಿವರೇ ಹೇಳೋ ಪ್ರಕಾರ ಮೂವತ್ತೇಳು ಶೇಕಡ ಬಜೆಟ್ಟಿನ ಹಣವನ್ನು ಅವರು ಇಟ್ಟಿದ್ದು ನೀರಾವರಿಗೆ. ಅದರಲ್ಲೂ ಕೂಡ ಅದರ ಎಪ್ಪತ್ತೈದು ಶೇಕಡವನ್ನ ಅವರು ಉತ್ತರ Karnataka ದ ನೀರಾವರಿಗೇನೆ, ಕೃಷ್ಣ ಹಾಗೆ ಭದ್ರಾ ಈ ರೀತಿಯ ಯೋಜನೆಗಳಿಗೇನೆ ಕೊಟ್ಟರು. ಅಂದರೆ ಇವತ್ತಿನ ರಾಜಕಾರಣಿಗಳು ತಮ್ಮ ಐದೈದು ಹತ್ತತ್ತು ಹದಿನೈದು ವರ್ಷಗಳ ಅವಧಿಯಲ್ಲಿ ಕೂಡ ಮುಕ್ ಏನು ಮುಗಿಸಲಾಗದಂತಹ ನೀರಾವರಿ ಯೋಜನೆಗಳನ್ನು ಕೇವಲ ಐದು ವರ್ಷದಲ್ಲಿ ಮಾಡಿ ಮುಗಿಸಿದ್ರು S M Krishna.
ಬಜೆಟ್ಟಿನ ಮೂವತ್ತೇಳು ಪರ್ಸೆಂಟ್ Thirty seven percent of budget was allocated to water resources, ನೀರಾವರಿಗಾಗಿ. ಅದರಲ್ಲಿ more than seventy five percent was for North Karnataka ಅನ್ನೋದನ್ನು ಭಾಳ ಕೃತಜ್ಞತಾಪೂರ್ವಕವಾಗಿ S M Krishna ಅವ್ರನ್ನ ನಾವು ನೆನಪು ಮಾಡ್ಕೋತೀವಿ.
S M Krishna ಈಗಲೂ ಕೂಡ ಆಲ್ಮಟ್ಟಿ ಡ್ಯಾಮ್ಗೆ ಅದಕ್ಕೆ ಅಡಿಪಾಯವನ್ನು ಹಾಕಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಇರ್ಬೋದು. ಆದರೆ ಅದನ್ನು ಮುಗಿಸಿ ಜನರಿಗೆ ನೀರನ್ನು ಒದಗಿಸಿದವರು ನಮ್ಮ S M Krishna ಅಂತ ಜನ ಮಾತಾಡ್ಕೊಳ್ತಾರೆ. ಇದು ಇಷ್ಟು ಮಾತ್ರ ಅಲ್ಲ, ಇವರು ಬಹಳ ಪ್ರಮುಖವಾಗಿ ಇಲ್ಲಿನ ಯುವಕರಿಗೆ ಉದ್ಯೋಗವನ್ನು ದೊರಕಿಸಿಕೊಡಬೇಕು ಅನ್ನುವ ಕಾರಣಕ್ಕೆ ತಾವು ಅಮೆರಿಕಾದಲ್ಲಿ ಅಲ್ಲಿನ ನಗರ, ಅಲ್ಲಿನ ಉದ್ಯೋಗದ ವ್ಯವಸ್ಥೆಗಳನ್ನು ಅಧ್ಯಯನ ಮಾಡಿ ಬಂದಿದ್ದಂಥ S M Krishna ಅವರು ಬೆಂಗಳೂರಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅಂದ್ಕೊಂಡ್ರು. ಬೆಂಗಳೂರಲ್ಲಿ ಉದ್ಯೋಗಕ್ಕಾಗಿ ಪ್ರತಿದಿನ ಇಲ್ಲಿಗೆ ದೊಡ್ಡ ದೊಡ್ಡ ಕಂಪನಿಗಳು, ಅಮೆಜಾನ್ನಂತಹ ಕಂಪನಿಗಳು ಬೆಂಗಳೂರಿಗೆ ಕಾಲಿಟ್ಟಿದ್ದು S M Krishna ಕಾಲದಲ್ಲಿ. ಯಾಕಂದರೆ ಅವರು S M Krishna ಜೊತೆಗೆ ಬಿಸ್ನೆಸ್ಸನ್ನು ನೇರವಾಗಿ ಇಂಗ್ಲೀಷ್ನಲ್ಲಿ ಮಾತಾಡಿ ವ್ಯವಹರಿಸಬಹುದಾದಂತಹ ಅತ್ಯಂತ ಉತ್ತಮ ಕಮ್ಯುನಿಕೇಟರ್ ಆಗಿದ್ದರು S M Krishna. S M Krishna ವಿದೇಶಿ ಕಂಪನಿಗಳು ಭಾರತಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಬರೋದ್ರಿಂದ ಏನೆಲ್ಲ ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನೋದನ್ನ ಅರ್ತಿದ್ರು. ಹಾಗೆ ಅವರ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿದ್ದಿದ್ರಿಂದ, ಕನ್ನಡದಷ್ಟೇ ಸುಲಲಿತವಾಗಿ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಿದ್ರಿಂದ ಕಂಪನಿಗಳ ಜೊತೆಗೆ ತಾವೇ ಒಂದು ಅವ್ರನ್ನ ಕರೆದು ಒಪ್ಪಂದ ಮಾಡಿ ಬೆಂಗಳೂರಲ್ಲಿ ಅತ್ಯಂತ ಹೆಚ್ಚಿನ ಉದ್ಯೋಗ ಸೃಷ್ಟಿಗೆ ಇವತ್ತಿನ silicon city ಅಂತ ಏನು ಕರೆದು ಜಗತ್ತಿನ ಜನ ಬೆಂಗಳೂರಿಗೆ ಬರಬೇಕು, ಬೆಂಗಳೂರು ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ನಗರ ಅಂತ ಏನು ಹೇಳ್ತಾ ಇದ್ದಾರೋ ಅದೆಲ್ಲದಕ್ಕೂ ಕೂಡ ಮೂಲ ಕಾರಣಕರ್ತರ S M Krishna. ಅದಕ್ಕೆ ಹೇಳ್ತಾರೆ ಕೆಂಪೇಗೌಡರ ನಂತರ ಕೆಂಪೇಗೌಡರು ಹೇಗೆ ಬೆಂಗಳೂರನ್ನ ಕಟ್ಟಿದ್ರೋ ಆಧುನಿಕ ಬೆಂಗಳೂರಿನ ನಿರ್ಮಾತೃ ಅಂದರೆ ಅದು S M Krishna ಅಂತ ಹೇಳ್ತಾರೆ. ಹಾಗಾಗಿ S M Krishna ಮಾಡಿರೋ ಕೆಲಸಗಳು ಒಂದ ಎರಡ. S M Krishna ತಮ್ಮ ಜೀವಿತಾವಧಿಯಲ್ಲಿ ಯಶಸ್ವಿ ಯೋಜನೆಯನ್ನು ಜಾರಿಗೆ ತಂದಿದ್ದು ಅತ್ಯಂತ ಯಶಸ್ವಿ ಯೋಜನೆ ಅಂತ ಹೇಳ್ಬೋದು. ಒಬ್ಬ ಸಾಮಾನ್ಯ ರೈತ ಆಸ್ಪತ್ರೆಗೆ ಹೋಗಿ ತಾನು ಟ್ರೀಟ್ಮೆಂಟನ್ನು ಪಡೆದುಕೊಳ್ಳಲಾಗದಂಥ ಪರಿಸ್ಥಿತಿಯಲ್ಲಿದ್ದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ, ಬಡವ, ತಾನೂ ಕೂಡ ಆಪರೇಷನ್ ಮಾಡಿಸ್ಕೋಬಹುದು, ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬಹುದು ಅನ್ನುವಂಥ ಧೈರ್ಯ ತಗೊಂಡಿದ್ದು S M Krishna ಯಶಸ್ವಿನಿ ಯೋಜನೆಯ ತಂದ ನಂತರ. ಮತ್ತೊಂದು ಪ್ರಮುಖ ಯೋಜನೆ, S M Krishna ಅವರು ಬೇರೆ ಯಾವುದೇ ಮುಖ್ಯಮಂತ್ರಿಗಳಿಗಿಂತ ಭಿನ್ನವಾಗಿ ಐದೇ ವರ್ಷದಲ್ಲಿ ಅತ್ಯಂತ ಹೆಚ್ಚಿನ ಸಾಧನೆ ಮಾಡಿದ ಮುಖ್ಯಮಂತ್ರಿ ಅಂತ ಹೇಳೋದು ಇದೇ ಕಾರಣಕ್ಕೆ. ಅವರು ಮಕ್ಕಳಿಗೆ ಬಿಸಿಯೂಟ ಕೊಟ್ಟರು, ಮಹಿಳೆಯರಿಗೆ ಸ್ತ್ರೀ ಶಕ್ತಿಯನ್ನು ತುಂಬಿದ್ರು, ಬಡವರಿಗೆ ಯಶಸ್ವಿನಿ ಮುಖಾಂತರ ಆಸ್ಪತ್ರೆಗಳಲ್ಲಿ ಉಚಿತವಾದಂಥ ಟ್ರೀಟ್ಮೆಂಟ್ ಕೊಡುವಂಥ ಯೋಜನೆಯನ್ನು ಶುರು ಮಾಡಿದರು. ಇಲ್ಲಿ ಬಿಸಿಯೂಟ ಇವತ್ತು ಕೂಡ ಮಕ್ಕಳಿಗೆ ಕೇವಲ ಒಂದು ಜೊತೆ ಯೂನಿಫಾರ್ಮ್ ಹಾಗೆ ಒಂದು ಕೆ ಜಿ ಅಕ್ಕಿ, ಈ ರೀತಿಯ ಒಂದಷ್ಟು ಯೋಜನೆಗಳನ್ನು ಇನ್ನೂ ಕೊಡ್ತಿದ್ದಂತಹ ದಿನಗಳಲ್ಲಿ S M Krishna ಅವರು ಶಿಕ್ಷಣದ ಮಹತ್ವವನ್ನು ಅರಿತುಕೊಂಡು ಮಕ್ಕಳಿಗೆ ಬಿಸಿಯೂಟ ಕೊಟ್ಟರೆ ಅವರು ಶಾಲೆಗೆ ಬರ್ತಾರೆ ಅಂತ ಹೇಳಿ ಆ ಯೋಜನೆಯನ್ನು ಶುರು ಮಾಡಿದ್ರು. ಅದು ಈಗಲೂ ಕೂಡ ಯಶಸ್ವಿ ಯೋಜನೆಯಾಗಿ ಮುಂದುವರಿತಾ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಣದತ್ತ ಮಕ್ಕಳನ್ನ, ಬಡವರನ್ನ ಕರ್ಕೊಂಡು ಬರ್ತಾ ಇದೆ. ಹಾಗೆ ಎಂ ಎಸ್ ಪಿ, ಇವತ್ತಿನ ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನಿದೆ ಅದನ್ನು ಮೊದಲಿಗೆ ಶುರು ಮಾಡಿದವರು ಕೂಡ ರಾಜ್ಯದಲ್ಲಿ S M Krishna ಅನ್ನುವಂಥದ್ದು. ರಾಜ್ಯಕ್ಕೆ ಜಲನೀತಿ ತರುವ ಮುಖಾಂತರ ನೀರಾವರಿಗೆ ದೊಡ್ಡ ಉತ್ತೇಜನ ಕೊಟ್ಟವರು S M Krishna. ಯಾವುದೇ ರೀತಿಯ ದ್ವೇಷದ ರಾಜಕಾರಣ ಮಾಡದೆ ಎಲ್ಲ ಪಕ್ಷದವ್ರನ್ನೂ ಒಂದಾಗಿ ತಗೊಂಡು ಎಲ್ಲರೂ ಸಮಸ್ಯೆಗಳನ್ನು ಹೇಳಿದವರೆಲ್ಲರಿಗೂ ಕೂಡ ಪರಿಹಾರ ಕೊಡ್ತಾ ನಿಂತವರು, ರಾಜ್ಯವನ್ನು ಮುನ್ನಡೆಸಿದವರು S M Krishna. ಹೀಗೆ S M Krishna ಅವರ ಸಾಧನೆಗಳನ್ನು ಹೇಳ್ತಾ ಹೋದರೆ ಸಮಯವೇ ಮುಗಿದು ಹೋಗುತ್ತೆ. ಹಾಗಾಗಿ ಅಂತಹ S M Krishna ಇವತ್ತು ರಾಜ್ಯದ ಏನು ಜನರ ಕಣ್ಣೀರಿಗೆ ಕಾರಣರಾಗಿದ್ದಾರೆ. ಅಂದರೆ ಅವರು ಅವರು ಅಗಲಿ ಹೋಗಿದ್ರಿಂದ ರಾಜ್ಯದ ಜನ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ರಾಜ್ಯದ ಪ್ರತಿಯೊಬ್ಬ ಕೂಡ ನೆನೆಸಿಕೊಳ್ಳುವಂಥ, ಅದರಲ್ಲೂ ಬಡವರು, ರೈತರು, ಯುವಕರು, ಬೆಂಗಳೂರಿನ ಜನ, ಮಹಿಳೆಯರು ನೆನೆಸಿಕೊಳ್ಳುವಂತಹ ಸಾಧನೆಯನ್ನು ಮಾಡಿ ಅವರ ಜೀವನಕ್ಕೆ ದೊಡ್ಡ ಶಕ್ತಿಯನ್ನು ತುಂಬಿದಂಥ S M Krishna ಅವರಿಗೆ ಇದು ನಮ್ಮ ನುಡಿ ನಮನ.